ಸೇಮ್ ನಂಬರ್, ಸೇಮ್ ಅಡ್ರೆಸ್ ಅಲ್ವಾ? ವೋಟ್ರ್ I ಡಿದು ಇದೆ.
ಹಸ್ಬೆಂಡ್ ಹೆಸರು? ಅದು ಮತದಾರ ಗು- ಇದು ಸಂಖ್ಯೆ ಹ್ಮ್.
ಇದು ಸಂಖ್ಯೆನಾ? ಇವ್ರದ್ದು ಬರೀ ಹದಿನೇಳು ಹದಿನೇಳು.
ಮನೆ ವಿಳಾಸ.
ಬರ್ಬೋದಾ?
ಅವ್ರಿಗೆಲ್ಲ ಕೊಡ್ಬೇಡಿ, ವಾಪಸ್ ನೋಡ್ಬಿಟ್ಟು.
ಕೊಡಬಾರ್ದು.
ಬನ್ನಿ. ಒಂದ್ಕೊನ ಮಮ್ಮಿ ಕಾ ಬನ್ನಿ. ನಜೀಮಾ. ಸಿ ಗೋಗಿ ಅಂತ, ಆ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕೆ ಪಿ ಸಿ ಸಿ ಬೆಂಗಳೂರು. ಇವತ್ತಿನ ದಿವಸ ನಮ್ಮ ಆ, ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡನ್ನು ಪ್ರತಿ ಮನೆಗೆ ಮನೆಗೂ ಕೂಡ ನಾವು ಹಂಚ್ತಾ ಇದ್ದೀವಿ. ಅದರಲ್ಲಿ ಮೇನ್ ಅಂದರೆ ಈ ನಮ್ಮ ಗ್ಯಾರಂಟಿ ಕಾರ್ಡಲ್ಲಿ ಕೊಟ್ಟಂಥ ನಮ್ಮ ಪ್ರಣಾಳಿಕೆಗಳು ತುಂಬ ಒಂದು ನ್ಯಾಯವಾಗಿರ್ತಕ್ಕಂಥ ಪ್ರಣಾಳಿಕೆಗಳು, ಜನರು ಕೂಡ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತಿನ ದಿವಸ ಐದು ಗ್ಯಾರಂಟಿಗಳು ನಮ್ಮ ಕರ್ನಾಟಕ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ, ಅದೇ ಪ್ರಕಾರ ನಮ್ಮ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಎ ಐ ಸಿ ಸಿ ಪ್ರತಿಯೊಬ್ಬರು ಸದಸ್ಯರು ಕೂಡ ಉತ್ತಮ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತಂಗಿಸಿ ಇವತ್ತಿನ ದಿವಸ ಎಲ್ಲರೂ ಹೊಗಳ್ತಾ ಇದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಒಂದು ಕುಟುಂಬದಲ್ಲಿ ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೊಡ್ತಕ್ಕಂಥ ಒಂದು ಯೋಜನೆ ಆಗಿರ್ಬೋದು, ಅದೇ ರೀತಿ ಸಾಲ ಮನ್ನಾ ಆಗಿರ್ಬೋದು, ಇನ್ನು ನಿಮ್ದು ಏನು ಸ್ವಾಮಿನಾಥ ಆಯೋಗದ ಏನು ಸಾಲ ಇದೆ ಕೃಷಿಗೆ, ಅದು ಕೂಡ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಜಾತಿ ಜನಗಣತಿ, ಪ್ರತಿಯೊಂದು ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಜನ ಬಡ ಬಡವರು ಹಾಗೆ ಉಳಿದಿದ್ದಾರೆ. ಪ್ರತಿಯೊಬ್ಬರು ಕೂಡ ಬಡವರಿಗೆ ಅದರಲ್ಲಿ ಪ್ರತಿಯೊಂದು ಜಾತಿಯ ಕೂಡ ಒಂದು ನ್ಯಾಯ ಸಿಗಬೇಕಾದ್ರೆ ಜಾತಿ ಜನಗಣತಿ ಮಾಡಲೇಬೇಕಂತ ಕೇಸಿ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಮುಂದೆ ಬರೋ ಲೋಕಸಭಾ ಚುನಾವಣೆಯಲ್ಲಿ ಇದೊಂದು ನಮಗೆ ಗ್ಯಾರಂಟಿ ಕೊಟ್ಟಿದೆ. ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಒಂದು ನ್ಯಾಯವಾದ ಒಂದು ಒಂದು ಇದಾಗಬೇಕಂತಂಗಿಸಿ ಜಾತಿ ಜನಗಣತಿ ಕೂಡ ಮಾಡ್ಬೇಕಂತಂಗಿಸಿ ಹೇಳಿದೆ. ಅದೇ ಪ್ರಕಾರ ನಮ್ಮ ಗ್ಯಾರಂಟಿಯಲ್ಲಿ ನಾವು ಕೊಟ್ಟಿದ್ದೀವಿ. ಅದೇ ರೀತಿ ಮತ್ತು ಮಹಿಳೆಯರಿಗೆ ಮತ್ತು ವಿದ್ಯಾವಂತರಿಗೆ ಪ್ರತಿಯೊಬ್ಬ ಆ, ಯುವ ನಿಧಿ, ಯುವ ನ್ಯಾಯ ಅಂತಂಗಿಸಿ ಪ್ರತಿಯೊಬ್ಬ ವಿದ್ಯಾವಂತರು ಕೂಡ ಅವರಿಗೂ ಕೂಡ ಒಂದು ವರ್ಷಕ್ಕೆ ಪ್ರತಿಯೊಬ್ಬ ಯುವಕರಿಗೆ ಅವರಿಗೂ ಕೂಡ ಒಂದು ಲಕ್ಷ ರೂಪಾಯಿ ವೇತನ ನೀಡಬೇಕಂತಂಗಿಸಿ ನಮ್ಮ ಗ್ಯಾರಂಟಿ ಇದು ಮಾಡಿದ್ದೇವೆ. ಮತ್ತು ಶ್ರಮಿಕರ ನ್ಯಾಯ, ಶ್ರಮಿಕರ ನ್ಯಾಯ ಅಂದರೆ ಪ್ರತಿಯೊಬ್ಬ ನರೇಗಾದಲ್ಲಿ ಏನು ಇದು ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಕೊಡ್ತಿದ್ರಲ್ಲ, ಅದನ್ನು ನಾನ್ನೂರಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಪ್ರತಿಯೊಬ್ಬರು ಕೂಡ ಕುಟುಂಬದಲ್ಲಿ ಕೂಡ ಜನರು ಕೂಡ ಇದರ ಬಗ್ಗೆ ತುಂಬ ಸ್ಪಂದನೆ, ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ. ಜನರು ಕೂಡ ಖುಷಿಯಾಗಿದ್ದಾರೆ. ಮತ್ತು ಇದರ ಬಗ್ಗೆ ನಮ್ಮ ಸರ್ಕಾರ ಸಂಪೂ ನಮ್ಮ ಪ್ರತಿಯೊಬ್ಬ ಜನರು ಕೂಡ ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತಾ ಇದ್ದೀವಿ ಕಾಂಗ್ರೆಸ್ಗೆ ಅಂತ ಹೇಳಿ ನಮ್ಮ ಏನು ನಾವು ಪ್ರಣಾಳಿಕೆ ಮಾಡಿದ್ದೀವಿ, ಕೈ ಹಿಡಿಯಿರಿ ಮುನ್ನೆ ಹಿಡಿಯಿರಿ, ಇದೇ ನಮ್ಮ ಘೋಷ. ಮತ್ತು ಅದೇ ರೀತಿ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾರಂತ ನಾವು ಈಗ ಹೇಳಿ.
ಓಕೆ, ಗ್ಯಾರಂಟಿ.
ಕರೆಂಟ್ ಬಿಲ್ ಇದು ಆಯ್ತು ಸರ್ ನಮಗೆ.
ಹಾಂ.
ರೇಷನ್ ಕಾರ್ಡ್ ಇಲ್ಲ ಅಂತ ನಮ್ಗೆ ಕಾಸು ಬರ್ತಾ ಇಲ್ಲ.
ಹಾಂ.
ಆಮೇಲೆ ಬಸ್ದು ಫ್ರೀ ಬಂದಿದೆ. ಮತ್ತೆ ಟಿ ವಿ ಕೊಟ್ಟರು ಹೋಸತಿ ನಮಗೆ ಅದೆಲ್ಲ.
ಅಕ್ಕಿ?
ಹೌದು ಹೌದು.
ಅಕ್ಕಿ?
ಅಕ್ಕಿ ಅದೇ ರೇಷನ್ ಕಾರ್ಡ್ ಇಲ್ಲ ಎಲ್ಲ ನಮ್ಗೆ, ಅದರಿಂದ ಏನು ಬರ್ತಾ ಇಲ್ಲ.
ಹಾಂ.
ಅಷ್ಟೇ ಬಂದಿದೆ.
ಬಸ್ಸು, ಕರೆಂಟು ನಿಮ್ಗೆ ಸಿಗ್ತಾ ಇದೆ?
ಕರೆಂಟ್ ಬಿಲ್ ಸಿಗ್ತಾ ಇದೆ.
ನಿಮ್ಗೆ ರೇಷನ್ ಕಾರ್ಡ್ ಇಲ್ಲ ಅಂತ?
ರೇಷನ್ ಕಾರ್ಡ್ ಇಲ್ಲ ಅಂತ ನಮ್ಗೆ ಅಕ್ಕಿ ಏನು ಕೊಡ್ತಾ ಇಲ್ಲ. ಈ ಎರಡು ಸಾವಿರ ಕೊಡ್ತಾರಲ್ವ ಮಹಿಳೆಯರಿಗೆ, ಅದು ಕೊಡ್ತಾ ಇಲ್ಲ. ಕರೆಂಟ್ ಅದೇ ರೇಷನ್ ಕಾರ್ಡ್ ಇಲ್ಲ ಅಂತ ನಮ್ಗೆ ಅದು ಬರ್ತಾ ಇಲ್ಲ ಅಷ್ಟೇ.
ಇಲ್ಲ, ಮುಂಚೆ ಎಲ್ಲ ಬ ಕೊಟ್ಟಿದ್ದೆಲ್ಲ ಬಂದಿದೆಯಲ್ಲ?
ಹಾಂ, ಮುಂಚೆ ಎಲ್ಲ
ಬಂದಿದೆ. ಈಗ ಆ, ಮುಂದೆ ಬ-
ಮಾಡಿದ್ರಾ?
ಸರ್, ಸಿಕ್ಕಿದೆ ನಮಗೆ.
ಸಿಕ್ಕಿದ್ಯಾ?
ತೌಸಂಡ್ ಸಿಗ್ತಾ ಇದೆ.
ಹಾಂ.
ರೇಷನ್ ಕಾರ್ಡ್ ಇದೆ ನನ್ನ ಹತ್ರ.
ಹಾಂ.
ಅಕ್ಕಿನೂ ಸಿಗ್ತಾ ಇದೆ.
ಬಸ್ಸು, ಕರೆಂಟು?
ಅದನ್ನು ಎಲ್ಲ ಫ್ರೀ ಇದೆ ಅಲ್ವಾ? ಹ್ಞೂ, ಇದೆ ಸರ್, ಸಿಗ್ತಾ ಇದೆ.
ಎಲ್ಲ ಬೆನಿಫಿಟ್ ಸಿಗ್ತಾ ಇದೆ.
Welcome ಮಾಡ್ತೀವಿ.
ನನಗೆಲ್ಲ ಸಿಗ್ತಾ ಇದೆ. ನನಗೆ ಎರಡು ಸಾವಿರನೂ ಸಿಗ್ತಾ ಇದೆ, ಪ್ಲಸ್ ಅಕ್ಕಿ ದುಡ್ಡು ಸಿಗ್ತಾ ಇದೆ, ಬಸ್ ಫ್ರೀ ಇದೆ.
ಹಾಂ.
ಸೊ ಕರೆಂಟ್ದು ಮಾತ್ರ ನೋಡ್ಬೇಕು ಸರ್.
ಕರೆಂಟ್ ಫ್ರೀ ಇದೆಯಲ್ಲ?
ಫ್ರೀ ಇದೆ, ಬಟ್ ನಂದೇನೋ ಪ್ರಾಬ್ಲಮ್ ಆಗಿದೆ ಅಂತ.
ಮನೆ ಚೇಂಜ್ ಮಾಡಿರೋದ್ರಿಂದ.
ಬಟ್
ಅಂದ್ರೆ ಹೆಲ್ಪ್ ಆಗಿದೆ ಅಂತ ಹೇಳ್ತೀರಾ?
ಹೆಲ್ಪ್ ಆಗಿದೆ ಸರ್, ಹೆಲ್ಪ್ ಆಗಿದೆ. ಬಟ್ ಪ್ರತಿಯೊಂದು ಸಿಗ್ತಾ ಇದೆ ಗ್ಯಾರಂಟಿ. ಅವ್ರು ಏನು ಗ್ಯಾರಂಟಿ ಕೊಟ್ಟಿದ್ದಾರೋ ಅದ್ರಲ್ಲೆಲ್ಲ ಸಿಗ್ತಾ ಇದೆ.
ಈ ಗ್ಯಾರಂಟಿನ ಕೊಡ್ತಾರಂತ ಹೇಳ್ತೀರಾ ಸೆಂಟ್ರಲ್?
ಖಂಡಿತ ಸಿ- ಸಿಗುತ್ತೆ sir.
Okay, thank you.
ಇಲ್ಲ, ಏಜ್ ಎಷ್ಟು?
Thirty four.
ಯಜಮಾನ್ರು?
ಸಮಯ. ಇದು ಇದು ಹೇಳಿ ಹೇಳಬೇಕಾ?
ಹಾಂ, ನಿಮ್ಮ ಮನೆ ಅಡ್ರೆಸ್ ಹೇಳ್ಬಿಡಿ. ಯಾವುದೋ ನಿಮ್ಮ ಮನೆ ಅಡ್ರೆಸ್ ಹೇಳ್ಬಿಡಿ.
ಎಲೆಕ್ಷನ್ ನೋಡಿ
ಯಾವುದು? ಅದೇ ಹೇಳಿ.
Door number.
ಸರಿ ಸರ್, ಮಾಡ್ತೀರಾ?
Door number?
Fifty three.
ಹಾಂ, ಮಾಡ್ತೀನಿ madam.
R M V second street, Bhoopasandra.
ಹಾಂ.
ಏ ನಾರಾಯಣ್
ಹುಷಾರ್ ಸರ್.
ಇದೆಲ್ಲಿಗೆ?
ಮನೆ ಮನೆ.
ಬನ್ನಿ ಅಕ್ಕ. ಅಕ್ಕ, ಬನ್ರಿ ಕೆಳಗೆ.
ಕರೆಂಟ್ ಫ್ರೀ ಇದೆಯಾ?
ನೆಕ್ಸ್ಟ್ ಒಂದ್ ಲಕ್ಷ ರೂಪಾಯಿ ಬರ್ಬೇಕು ಅಂದ್ರೆ ಸರ್ಕಾರ ಅಲ್ಲಿ ಮೇಲ್ ಬರ್ಬೇಕು. ಬರೀ ನೀವು ಎಂ ಪಿನೂ ಗೆಲ್ಲಿಸ್ಕೋಬೇಕು, ಬರೀ ಎಮ್ ಎಲ್ ಎ ಗೆಲ್ಲಿಸ್ಕೊಂಡ್ರೆ ಆಗಲ್ಲ.
ಪ್ರತಿ ವರ್ಷ ಒಂದ್ ಲಕ್ಷ
ಇವಾಗ ಏನು ಅಲ್ಲಿ ಕೊಡ್ತಾ ಗ್ಯಾರಂಟಿ ಬರ್ಬೇಕು.
ಪ್ರತಿ ವರ್ಷ ಒಂದ್ ಲಕ್ಷ ಅಂತ ಕೊಡ್ತೀವಿ. ಆಮೇಲೆ ನೀವೇ ಉದ್ಧಾರ ಆದ್ರೆ ನೀವೇ ಸರ್ಕಾರ ಕೊಡ್ಬೇಕು ಟ್ಯಾಕ್ಸ್ ರೂಪದಲ್ಲಿ.
ಸಹಾಯ ಮಾಡಿ, ಒಳ್ಳೇದಾಗ್ಲಿ ಮುಂದಿನ ದಿವಸ.
ಅದನ್ನ ನೀವು ಬಂಡವಾಳ
ನಾವು ನುಡಿದಂತೆ ನಡೀತೀವಿ, ಬೇರೆಯವ್ರ ಥರ ಸುಳ್ಳು ಭರವಸೆ ಕೊಡಲ್ಲ. ನಾವು ಏನು ಹೇಳ್ತೀವಿ ಅದೇ ಪ್ರಕಾರ. ಯಾಕಂದ್ರೆ ನಮ್ದು ಐದು ಗ್ಯಾರಂಟಿ ಬಂದಿದೆ, ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಈ ಗ್ಯಾರಂಟಿ ಬರುತ್ತೆ, ನಂಬಿಕೆ ಇಡಿ. ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ನೀವು ವೋಟ್ ಮಾಡಲೇಬೇಕು.
ಇಪ್ಪತ್ತು ಸಾವಿರದ ಇಪ್ಪತ್ತೊಂದು ಸಾವಿರದ ಐನೂರು ಚಿಲ್ಲರೆ ಕಾರ್ಡ್ ಕೊಟ್ಟಿದೆ ಸರ್. ಒಂದು ಕೋಟಿಗೆ ಎಪ್ಪತ್ತೈದು ಸಾವಿರ.
ಮತ್ತೆ ಸೆಕೆಂಡ್ ರೌಂಡ್ ಕೊಡಿ. ಕೃಷ್ಣಪ್ಪರಿಗೆ ಮಾತಾಡಿ, ನಾನು ಮಾತಾಡ್ತೀನಿ. ಹ್ಞೂ, ಎಷ್ಟು? ಇಪ್ಪತ್ತೊಂದು ಸಾವಿರದ ಆಯಾ ಬರಲ್ಲ.